ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ಕನ್ಯಾ ರಾಶಿಯವರೇ, 2025ರ ಆಗಸ್ಟ್ ತಿಂಗಳು ಹಾಗೂ ಶ್ರಾವಣ ಮಾಸವು ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ, ಶಕ್ತಿ ಮತ್ತು ಧೈರ್ಯವನ್ನು ತುಂಬುವ ಅದ್ಭುತ ಸಮಯವಾಗಿ ಬರಲಿದೆ. ಈ ಅವಧಿಯಲ್ಲಿ ಗುರು ಗ್ರಹದ ಅನುಗ್ರಹ, ಶನಿ ಗ್ರಹದ ಸ್ಥಿರ ದೃಷ್ಟಿ ಮತ್ತು ಚಂದ್ರನ ಶುಭ ಪ್ರಭಾವದಿಂದ ನಿಮ್ಮ ದೈನಂದಿನ ಜೀವನದಲ್ಲಿ ದೊಡ್ಡ ಬದಲಾವಣೆಗಳ ಸುಳಿವು ಸಿಗಲಿದೆ. ಈ ಬದಲಾವಣೆಗಳು ಪ್ರಾರಂಭದಲ್ಲಿ ಸಣ್ಣದಾಗಿ ಕಂಡರೂ ಮುಂದಿನ ತಿಂಗಳುಗಳಲ್ಲಿ ಅವು ದೊಡ್ಡ ಫಲಿತಾಂಶಗಳನ್ನು ನೀಡಲಿವೆ. ಶ್ರಾವಣ ಮಾಸವು ನಿಮ್ಮ ಪಾಲಿಗೆ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುವ ಕಾಲ. ಹೀಗಾಗಿ ಈ ಸಮಯದಲ್ಲಿ ದೇವರ ಆರಾಧನೆ, ಮಂತ್ರ ಜಪ, ವ್ರತ ಮತ್ತು ದಾನ ಕಾರ್ಯಗಳಲ್ಲಿ ತೊಡಗುವುದು ಅತ್ಯಂತ ಹಿತಕರ. ವಿಶೇಷವಾಗಿ ಗುರುವಾರ ಮತ್ತು ಸೋಮವಾರದಂದು ಲಕ್ಷ್ಮೀ ನರಸಿಂಹ ದೇವರ ಅಥವಾ ಶಂಕರ ಭಗವಾನದ ಪೂಜೆ ಮಾಡಿದರೆ ಕುಟುಂಬದಲ್ಲಿ ಶಾಂತಿ, ಆರ್ಥಿಕ ಸಮೃದ್ಧಿ ಮತ್ತು ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು. ಉದ್ಯೋಗದಲ್ಲಿರುವವರು ಈ ತಿಂಗಳಲ್ಲಿ ನಿಮ್ಮ ಶ್ರಮ, ಸಮಯಪಾಲನೆ ಮತ್ತು ನಿಷ್ಠೆಗೆ ಮೆಚ್ಚುಗೆಯನ್ನು ಪಡೆಯುವಿರಿ. ಕೆಲವು ಮಂದಿಗೆ ಬಾಸ್ರಿಂದ ಪ್ರಶಂಸೆ ಅಥವಾ ಪದೋನ್ನತಿಯ ಸೂಚನೆಗಳು ಬರಬಹುದು. ಸ್ವಂತ ವ್ಯವಹಾರ ಮಾಡುವವರಿಗೆ ಗ್ರಾಹಕರ ಸಂಖ್ಯೆ ಹೆಚ್ಚಳವಾಗುವುದು, ಹಳೆಯ ವ್ಯವಹಾರ ಸಂಬಂಧಗಳು ಮತ್ತೊಮ್ಮೆ ಬಲಗೊಳ್ಳುವುದು ಮತ್ತು ಮಾರಾಟದಲ್ಲಿ ಏರಿಕೆ ಕಂಡುಬರುವುದು. ಹೊಸ ಹೂಡಿಕೆ ಮಾಡುವ ಯೋಚನೆ ಇದ್ದರೆ ಆಗಸ್ಟ್ ಮಧ್ಯಭಾಗದ ನಂತರ ಉತ್ತಮ ಸಮಯ. ಆದರೆ ಹಣ ಹೂಡುವ ಮೊದಲು ವಿಶ್ವಾಸಾರ್ಹ ವ್ಯಕ್ತಿಗಳ ಸಲಹೆ ಪಡೆಯುವುದು ಮುಖ್ಯ. ಆರ್ಥಿಕವಾಗಿ, ಈ ತಿಂಗಳು ಹಳೆಯ ಸಾಲಗಳನ್ನು ತೀರಿಸಲು, ಉಳಿತಾಯ ಹೆಚ್ಚಿಸಲು ಮತ್ತು ಹೊಸ ಆದಾಯ ಮೂಲಗಳನ್ನು ಹುಡುಕಲು ಉತ್ತಮ ಸಮಯ. ಕೆಲವು ಮಂದಿಗೆ ಅಪ್ರತೀಕ್ಷಿತ ಧನಲಾಭ, ಅದು ಬೋನಸ್, ಕಮಿಷನ್, ಹಳೆಯ ಬಾಕಿ ಹಣ ವಾಪಸು ಅಥವಾ ಲಾಟರಿ ರೂಪದಲ್ಲಿರಬಹುದು. ಕುಟುಂಬ ಜೀವನದಲ್ಲಿ ಹಿರಿಯರ ಆರೋಗ್ಯದಲ್ಲಿ ಸುಧಾರಣೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿ, ದಾಂಪತ್ಯ ಜೀವನದಲ್ಲಿ ಸಮಾಧಾನ ಇತ್ಯಾದಿ ಶುಭ ಸೂಚನೆಗಳು ಕಾಣಿಸುತ್ತವೆ. ಆದರೆ ಮಾತಿನಲ್ಲಿ ಸ್ವಲ್ಪ ಮೃದುತನವನ್ನು ತಾಳುವುದು ಮುಖ್ಯ, ಇಲ್ಲದಿದ್ದರೆ ಅಲ್ಪ ವಿಷಯಗಳು ದೊಡ್ಡ ಗಲಾಟೆಗೆ ಕಾರಣವಾಗಬಹುದು. ವಿವಾಹವಾಗದವರಿಗೆ ಹೊಸ ಪರಿಚಯಗಳು ಬರಬಹುದು, ಆದರೆ ತ್ವರಿತ ನಿರ್ಧಾರ ತೆಗೆದುಕೊಳ್ಳದೆ ಸಮಯ ಕೊಡುವುದು ಒಳಿತು. ದಾಂಪತ್ಯ ಜೀವನದಲ್ಲಿ ಪ್ರೀತಿ, ಬೆಂಬಲ ಮತ್ತು ಒಗ್ಗಟ್ಟನ್ನು ಹೆಚ್ಚಿಸುವ ಘಟನೆಗಳು ನಡೆಯಲಿವೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳಲ್ಲಿ ಹೆಚ್ಚು ಪ್ರಯಾಣ, ಬಿಸಿಯೂಟ ಮತ್ತು ಅಸ್ಥಿರ ದಿನಚರಿಯಿಂದ ಹೊಟ್ಟೆ ಮತ್ತು ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಗಳು ಎದುರಾಗಬಹುದು. ಹೀಗಾಗಿ ಆಹಾರ, ನಿದ್ರೆ ಮತ್ತು ವಿಶ್ರಾಂತಿಯಲ್ಲಿ ಸಮತೋಲನ ಕಾಪಾಡಿಕೊಳ್ಳಿ. ಬೆಳಿಗ್ಗೆ ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದು ಹಗುರ ವ್ಯಾಯಾಮ, ಯೋಗ ಅಥವಾ ಧ್ಯಾನ ಮಾಡಿದರೆ ದಿನಪೂರ್ತಿ ಶಕ್ತಿ ಮತ್ತು ಮನಃಶಾಂತಿ ದೊರೆಯುತ್ತದೆ. ಆಧ್ಯಾತ್ಮಿಕವಾಗಿ, ಶ್ರಾವಣ ಮಾಸದ ಪ್ರತಿಯೊಂದು ಸೋಮವಾರ ಶಿವಾಲಯಕ್ಕೆ ಹಾಲು, ಬೆಲ್ಲ, ಬಿಲ್ವಪತ್ರ ಅರ್ಪಿಸುವುದು ಮತ್ತು ಓಂ ನಮಃ ಶಿವಾಯ ಮಂತ್ರವನ್ನು ಕನಿಷ್ಠ 108 ಬಾರಿ ಜಪಿಸುವುದು ನಿಮ್ಮ ಜೀವನದಲ್ಲಿ ಅಡೆತಡೆಗಳನ್ನು ದೂರ ಮಾಡುತ್ತದೆ. ಗುರುವಾರದಂದು ಹಳದಿ ಬಟ್ಟೆ, ಹಳದಿ ಹೂವು ಮತ್ತು ಬಾಳೆಹಣ್ಣು ದೇವರಿಗೆ ಸಮರ್ಪಿಸುವುದು ಗುರುಗ್ರಹದ ಕೃಪೆಯನ್ನು ಸೆಳೆಯುತ್ತದೆ. ಮಹಿಳೆಯರು ವರಮಹಾಲಕ್ಷ್ಮಿ ವ್ರತವನ್ನು ಭಕ್ತಿ ಭಾವದಿಂದ ಮಾಡಿದರೆ ಕುಟುಂಬದ ಮೇಲೆ ಅಕ್ಷಯ ಐಶ್ವರ್ಯದ ಕೃಪೆ ಚಿರಕಾಲ ನೆಲೆಸುತ್ತದೆ. ವಿದ್ಯಾರ್ಥಿಗಳ ಪಾಲಿಗೆ ಈ ತಿಂಗಳು ಗಮನ, ನೆನಪಿನ ಶಕ್ತಿ ಮತ್ತು ಪರೀಕ್ಷಾ ತಯಾರಿಗಾಗಿ ಉತ್ತಮ.
ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧಗೊಳ್ಳುತ್ತಿರುವವರಿಗೆ ಹಿರಿಯರಿಂದ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹ ದೊರೆಯುತ್ತದೆ. ವಿದೇಶ ಪ್ರಯಾಣದ ಯೋಚನೆಯಿರುವವರಿಗೆ ಆಗಸ್ಟ್ ಅಂತ್ಯದ ನಂತರ ಶುಭ ಸಮಯ. ಕೆಲವು ಮಂದಿಗೆ ಆಧ್ಯಾತ್ಮಿಕ ಯಾತ್ರೆಯ ಅವಕಾಶವೂ ದೊರೆಯಬಹುದು. ಶ್ರಾವಣ ಹುಣ್ಣಿಮೆಯಂದು ಪೂರ್ಣಚಂದ್ರನ ಬೆಳಕಿನಲ್ಲಿ ಧ್ಯಾನ ಮಾಡುವುದರಿಂದ ಮನಸ್ಸಿಗೆ ಶಾಂತಿ, ಆತ್ಮಸ್ಥೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಒಟ್ಟಾರೆ ಕನ್ಯಾ ರಾಶಿಯವರೇ, ಈ ಶ್ರಾವಣ ಮಾಸವು ನಿಮ್ಮ ಜೀವನದಲ್ಲಿ ಶ್ರಮದ ಫಲ, ದೇವರ ಕೃಪೆ ಮತ್ತು ಅದೃಷ್ಟದ ಬೆಂಬಲವನ್ನು ಒಟ್ಟಿಗೆ ತರಲಿದೆ. ನೀವು ಮಾಡಿದ ಪ್ರತಿ ಒಳ್ಳೆಯ ಕೆಲಸವೂ ನಿಮಗೆ ಶತಗುಣವಾಗಿ ಹಿಂತಿರುಗುವುದು. ಆದ್ದರಿಂದ ಸಮಯವನ್ನು ವ್ಯರ್ಥ ಮಾಡದೆ ಧರ್ಮ, ಕರ್ಮ ಮತ್ತು ಭಕ್ತಿ ಮಾರ್ಗದಲ್ಲಿ ಮುಂದೆ ನಡೆಯಿರಿ. ದೇವರ ಅನುಗ್ರಹ ನಿಮ್ಮ ಹಾದಿಯ ಬೆಳಕಾಗಲಿ. ಈ ತಿಂಗಳು ನಿಮ್ಮ ಪಾಲಿಗೆ ಸಂತೋಷ, ಆರೋಗ್ಯ ಮತ್ತು ಐಶ್ವರ್ಯದ ಸಂಕೇತವಾಗಲಿ.